ಸ್ವಲ್ಪ ಯಾವ?
ಚೂರು ಜಯಂತಣ್ಣ.
ನಾನು ಸ್ವಲ್ಪ ಇಲ್ವಲ್ಪ. ಅಲ್ಲ ದಾದಾ. ಕರೆದುಕೊಂಡು ಬಂದಿದ್ದಾರೆ.
ಅಲ್ಲ, ಅವರಿಗೂ ತಮಗೆ ಇರುವ ಮಾಧ್ಯಮ ಇದು ಒಂದು ಮಾನವೀಯತೆ.
ಮಾಧ್ಯಮದವರು
ಇಲ್ಲಿ AC ಅವರಿಗೆ ಇಲ್ಲ ಸರ್. ಅವರ ಮುಂದೆ ಕೂತರು ಡೈಲಿ ಬಂದು ಹೋಗ್ತಾ ಇದ್ದಾರೆ. ಆಲೋಚನೆ ಮಾಡಿ, ಇದು ನೋಡಲಿಕ್ಕೆ ಏನು ಅಷ್ಟು 15 ದಿನ ಬೇಕಾ ಸರ್? 15 ದಿನ ಬೇಕಾ? ನಾವೇನು ಅಲ್ಲ, 3000 ಎಕರೆ ಜಮೀನು ಅಳತೆ ಮಾಡಲಿಕ್ಕೆ ಹೇಳಿಲ್ಲ ಸರ್.
ಎಲ್ಲಪ್ಪ ಎಸ್ ತೆಗೆದಿಲ್ಲ.
ಇವರು ನೋಡಿದರೆ 3000 ಎಕರೆ ಜಮೀನು ಅಳತೆ ಮಾಡೋ ಪ್ಲಾನಲ್ಲಿದ್ದಾರೆ 15 ದಿನಕ್ಕೆ.
ಎಲ್ಲ ನಂಬರ್ ಅವ.
2020ರಿಂದ 21ರ ಹೊತ್ತಿಗೆ ಮನೆ ಕಟ್ಟಿದ್ದಾರೆ. ಅದರಲ್ಲಿ 94C ಅಲ್ಲಿ ಅಡಿಯಲ್ಲಿ ಅರ್ಜಿ ಹಾಕಿದ್ದಾರೆ.
ಬಾಕಿಯವರಿಗೆ ಆಗಿದೆ.
ಅಲ್ಲ, ಇವರು ಅರ್ಜಿ ಹಾಕಿದ್ದಾರೆ. ಅರ್ಜಿ ಅಲ್ಲಲ್ಲ, ಇವರು ಹಾಕಿದ್ದಾರೆ.
ನೀವು ಹಾಕಿದ್ರ ಅರ್ಜಿ?
ಆದರೆ ಇವರಿಗೆ ಮಾತ್ರ ಕೊಟ್ಟಿಲ್ಲ.
ಕೊಡ್ಲಿಲ್ಲ, ಮಂಜೂರು ಆಗಲಿಲ್ಲ.
ಇವರೇ ಕೊಟ್ಟಿಲ್ಲ. 2015ರ ಹಿಂದಕ್ಕೆ ವಾಸವಾಗಿರುವುದಿಲ್ಲ ಎಂಬುದನ್ನು ಕೊಟ್ಟಿದ್ದಾರೆ. ಅವು ಉಳಿದವರೆಲ್ಲ ಅವರಿಗೆಲ್ಲ ಆಗಿದೆ.
ಅವ್ರಿಗೆ ಮಂಜೂರಾಗಿದೆ.
ಏಕಾಏಕಿ ಮತ್ತೆ ಇನ್ನೊಂದು ಹೇಳ್ತೀನಿ ಸರ್, ಒಂದು ನಿಮಿಷ ಅಲ್ಲ ಕೇಳಿ ಮಾತಾಡಿ ಸರ್, ನಾನು ಹೇಳ್ತೀನಿ.
ಒಂದೇ ನಿಮಿಷ.
ತಿರ್ಗಾ ಏನಾಗಿದೆ ಅಂತ ಹೇಳಿದ್ರೆ ಸರ್, ಇವರು ರೇಣುಕಾ ಇವರ ಮಗಳು. ಈ ಮಗಳ ಹೆಸರಲ್ಲಿ ಮನೆ ನಂಬರ್ ಇಲ್ಲ, ಯಾವುದೂ ಇಲ್ಲ. ಮನೆ ಕಟ್ತಾ ಇದ್ದಾರೆ ಅಂತ ಹೇಳಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಹೈಕೋರ್ಟಿಗೆ ಈ ಅಶೋಕ್ ಆಚಾರ್ಯ ಅಂತ ಅರ್ಜಿ
ಮಾಡ್ತಾರಂತೆ.
ಒಂದು ನಿಮಿಷ ಮಾಡ್ತಾರೆ.
ಹಾಕಿದ್ದಾರೆ. ರೇಣುಕಾ ಆಧಾರ್ ಕಾರ್ಡ್ ಇಲ್ಲ, ಅಡ್ರೆಸ್
ಅವ್ರಿಗೇನು ಇವರ ಮೇಲೆ, ಅಶೋಕಾಚಾರ್ಯ ಇವರ ಮೇಲೆ ಏನಿದೆ?
ಏನಿಲ್ಲ.
ಅಲ್ಲ, ಅರ್ಜಿ ಹಾಕ್ಲಿಕ್ಕೆ ಕಾರಣ ಏನು?
ಕಾರಣ ಇನ್ನೂ ಹೇಳ್ತೀನಿ ಸರ್. ಈ ರೇಣುಕಾ ಏಸಿಕುರಿಯ ಮನೆಯಲ್ಲಿ ವಾಸವಾಗಿದ್ದಾರೆ.
ಬೇಗ ಬೇಗ ಹೇಳಿ.
ಏಸಿಕುರಿಯ ಮನೆಯಿಂದ ಹೊರಗೆ ಬರುವ DC ಕೊಟ್ಟರು, DC ಹೊಡೆದು ಹಾಕಿಸಿ ಅಂತ ಹೇಳಿದ್ರು. ಆದರೆ ಹೊಡೆದು ಹಾಕಿರೋ ಮನೆ ಪ್ರಾಬ್ಲಮ್ ಇಲ್ಲಿ ಫಸ್ಟ್ ನಮಗೆ ಗೊತ್ತಿರಲಿಲ್ಲ. ಆ ನಂತರ ಇವರು ಯಾರು ಕರೆಂಟ್ ಕೊಟ್ಟರು ಕೇಳಿದೆ. ಅವರು ಬೆಳಕು ಯೋಜನೆಯಲ್ಲಿ ಕೊಟ್ಟರು. RTIಯಲ್ಲಿ ತಗೊಂಡು ನಾನು ಯಾರ ಮನೆಯನ್ನು ಕಡಬ ಮೆಸ್ಕಾಂ ಅವರು ಬಂದು ವಿದ್ಯುತ್ ಸಂಪರ್ಕ ಕಟ್ ಮಾಡಿದ್ರಂತೆ ರಾಧಮ್ಮನ ಮನೆಯನ್ನು. ರಾಧಮ್ಮನಿಗೆ ಇವ್ರಿಗೆ ಏನು ಸಮಸ್ಯೆ ಇದೆ? ಈ ರೇಣುಕೆ ಇಲ್ಲವೇ ಇಲ್ಲ ಈ ಜಾಗದಲ್ಲಿ.
ಕೇಸು ರೇಣುಕರ ಮೇಲೆ ಹಾಕಿದ್ರು.
ರೇಣುಕಾ ಮೇಲೆ ಮನೆ ಹೊಡೆದು ಹಾಕಿರೋ ರಾಧಮ್ಮನವರು. ಇದು ಹೇಳಿದ್ರೆ ನಮ್ಮ ಅರ್ಥ ಅಧಿಕಾರಿಗಳ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ರೇಣುಕಾ ಅವರ ಮೇಲೆ ಕೇಸ್ ಇದ್ದು ರಾಧಮ್ಮ ಅಲ್ಲೇ ಇದ್ದು ಕಾಣ್ತದೆ.
ಎಲ್ಲಿ?
ರೇಣುಕಾ ಆ ಮನೆಯಲ್ಲಿ ಇದ್ರ?
ಇಲ್ಲ, ರಾಧಮ್ಮ ಇಲ್ಲ, ಅವರು ಬಾಡಿಗೆ ಮನೆಯಲ್ಲಿ ಇದ್ಲು. ಅವ್ರ ಬಾಡಿಗೆ ಮನೆ.
ತಹಸೀಲ್ದಾರ್ ಕೊಡಪ್ಪ.
ಇದಕ್ಕೆ ಇವಾಗ ಇದು RTIಯಲ್ಲಿ ತಗೊಂಡು ದಾಖಲೆ ಇದೆ ರಾಧಮ್ಮನ ಮನೆ ಅಂತ. ಇವಾಗ ಕಡಬ
ಒಂದು ಎಲ್ಲ ಎಲ್ಲ ತಹಸೀಲ್ದಾರ್, AC ಎಲ್ಲೆಲ್ಲ ಕರೆದು, ಅಧಿಕಾರಿಗಳನ್ನು ಕರೆದು ಒಂದು ಮಾತುಕತೆ ಮಾಡಿ ಯಾವ ರೀತಿ ನಿಮಗೆ ನ್ಯಾಯ ಕೊಡಲಿಕ್ಕೆ ಆಗ್ತದೆ ಅದನ್ನು ಕೊಡಿಸುವಂಥ ಕೆಲಸ ಮಾಡಿ. ಆಯ್ತು.
ಯಾಕೆಂದರೆ
ಬರ್ತಾರೆ 10 ಗಂಟೆ.
ಎಲ್ಲದು ಉಪವಾಸ ಕೊಳ್ಳೋಣ ಏನು ಕೊಡ್ತೀನಿ
ಏ ಉಪವಾಸ ಮಾಡ ಕುಳ್ಳರ್ಚಿ. ಇದಕ್ಕೆ ನ್ಯಾಯ ಕೊರ್ಪಾವ. ಇದಕ್ಕೆ ಇಲ್ಲಿ ಕಟ್ಟದು ಕೊರಿಯರ ಪೂಜೆ I ಕೊರ್ಪಾವನು ದುಡ್ಡು ಕೊರ್ಪ, ಜಾಗೆಯನ್ನು ಕೊರ್ಪವನ ಕೆಲಸ ಮಲ್ಪ. ಅಧಿಕಾರಿಗಳು ತಪ್ಪು ಬಂದ ಆಕಲ ವಿರುದ್ಧ ಎಂಚಿನ ಶಿಕ್ಷೆ ಕೊರ್ರ ಆಪುಂಡು, ಎಂಚಿನ ಕ್ರಮ ತೆತ್ತೊಂಡ್ರೆ ಆಪುಂಡು, ಐನ್ ದೆತ್ತೊಂದು ಕೆಲಸ ಮಲ್ಪ. ಎನ್ಕ್ವೈರಿ ಮಾಡಿದ ಕೆಲಸ ಮಾಡ್ತದೆ. ನಿಕ್ಲೆಗ್ ಎನ್ನ ಪ್ರಕಾರ ಆ ಜಾಗೆರೆ ನಿಕ್ಲೆನ ಪುದಾರ್ಡ್ ಮಲ್ತ್ ಕೊರ್ದು ಇಲ್ಲಿ ಕೂಡ ವ್ಯವಸ್ಥೆ ಪೂರ ಸ್ಪಂದನೆ ಕೊರ್ಪು. ಅವು ಅವಮ್ಮ ಒಣಸ್ ಬರ್ಪುಣತ್ತ ಕಲಪುರ ಒಣಸೆ ಊಟ ಕಳಿಸ್ಬೇಕಾ?
ಇಲ್ಲ ಕೊರೊಂದು ಇಲ್ಲ ಸರ್, ಈಗಿನ ಜನಕ್ಕೆ ಕೊರೊಂದಿಲ್ಲ.
ಇಲ್ಲ.
ಇಲ್ಲ.
ಈಗ ಬಾತ್ರೂಮ್ ಪೂರ ಪೋಡು ನಾನು ಇಂಕ ಆಫೀಸ್ ಬಾತ್ರೂಮ್ ಕಿ ಕೊರ್ಪ ಅವ ಇಜ್ಜಿ ನಾನು ಇಲ್ಲ ತಹಸೀಲ್ದಾರ್ ಕೊಡಿ. ನೀವು ಶಾಸಕರಿಗೆಲ್ಲ ಆ ಭಾಗದವರಿಗೆಲ್ಲ ಹೇಳಿದಿರ?
ಎಲ್ಲ ಕೃಷ್ಣ ಶೆಟ್ಟಿ ಆಗಲಿ, JC PP ಎಲ್ಲ ನೋಡಿ ಸರ್, ಈ ಥರ ಅನ್ಯಾಯ ಮನೆ ಹೊಡೆದಾಕಿದ್ದಾರೆ. ಮನೆ ಕಟ್ಟಿಸ್ಕೊಡಿ, ಇಲ್ಲ ಅಂದ್ರೆ ಇನ್ನೂ ಎಲ್ಲರಿಗೂ ತೊಂದರೆ ಆಗ್ತದೆ ಅಂತ ಹೇಳಿ ಎರಡು ಸಹ.
ಮನೆ ಕಟ್ಟಿಸಿಕೊಡ್ಲಿಕ್ಕೆ, ಒಡೆದದನ್ನು ಕಟ್ಟಿಸಿಕೊಡ್ಲಿಕ್ಕೆ ಸರ್ಕಾರದಿಂದ ಯಾವ ವ್ಯವಸ್ಥೆ ಕೂಡ ಇಲ್ಲ.
ಹಾಂ, ತಪ್ಪೇ ತಪ್ಪಬೇಡ, ತಪ್ಪಿ ಸರ್.
ಹೈಕೋರ್ಟ್ ಆರ್ಡರ್ ಇದೆ ಅಂತ ಏನೋ ಅವರು ಹೇಳಿದ್ದಾರೆ.
ಅಲ್ಲ, ಹೈಕೋರ್ಟ್ ಇದಕ್ಕೆ ಇಲ್ಲ ಸರ್, ಈ ಮನೆಗೇನೆ ಇಲ್ಲ ಹೈಕೋರ್ಟ್ ಆದೇಶ.
ಅಲ್ಲ, ಅಟ್ಲೀಸ್ಟ್ ಆ ಜಾಗವನ್ನು ಗ್ರಾಂಟ್ ಮಾಡ್ಬೋದಲ್ಲ.
ರೇಣುಕ ಮನೆಯೇ ಇಲ್ಲ ಅಲ್ಲಿ.
ಈಗ ಅದಕ್ಕೇನು
ಅದು ಮಾಡ್ಬೋದು, ಉಳಿದವರಿಗೆ ಕೊಟ್ಟಿದ್ದಾರೆ.
ಜಾಗವನ್ನು ನೋಡಿ, ಮನೆ ಕಟ್ಟಿ ಕೊಡಲಿಕ್ಕೆ ಅವರಿಗೆ ವಾಪಸ್ ಅದು ಯಾವ ಹೋಗಕ್ಕೆ ಸಾಧ್ಯ ಇಲ್ಲ.
ಬೇಡ ಬೇಡ ಸರ್, ಬೇಡ,
ಅಟ್ಲೀಸ್ಟ್ 94C ಆದೇಶ ಇದ್ದರೆ ಆ ಜಾಗದಲ್ಲಿ ಇವರು ವಾಸ ಇದ್ದ 94C ಪ್ರಕಾರ ಅವರಿಗೆ ಜಾಗವನ್ನು ಸ್ಯಾಂಕ್ಷನ್ ಮಾಡಿ ಹೊಸ ಒಂದು ಮನೆ ಅಲಾಟ್ ಮಾಡಿ ಕೊಟ್ಟರೆ ಅದರಲ್ಲಿ 3 ಲಕ್ಷ ರೂಪಾಯಿಯನ್ನು ಬರ 2.70ವರೆಗೆ ಸಿಗ್ತದೆ.
ಅವು ಮಾಡ್ಬೋದು.
ಅದರ ಮುಖಾಂತರ ಆದರೆ ಅವರಿಗೆ ಮನೆ ಕೊಡುವಂಥ ಕೆಲಸವನ್ನು ಮಾಡ್ಬೋದು. ಯಾಕೆ ಹೊಡೆದಿದ್ದಾರೆ ಅಂತ ಗೊತ್ತಿಲ್ಲ.
ಹೌದು, ಅದನ್ನು ಕೇಳಬೇಕಲ್ಲ, ತರಿಸಿದ ಮೇಲೆ ಕ್ರಮ ಹೇಳ್ಬೇಕಲ್ಲ.
ಏನು ಎನ್ಕ್ವೈರಿ ಮಾಡಿದ್ದಾರೆ, ಏನು ತಗೊಳ್ತಾ ಇಲ್ವಾ ಸುಳ್ಯ ತಹಸೀಲ್ದಾರ್?
ಒಣಸುಬ್ರದಾದ ಹೇಳುವಂಥದ್ದು ಇಷ್ಟೇ. ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಈವರೆಗೆ ಆಗಿದೆ ಏನಂತ ಗೊತ್ತಿಲ್ಲ. ಕೋರ್ಟ್ ಆದೇಶಗಳು ಕಾಣ್ತದೆ, ಅಧಿಕಾರಿಗಳು ಯಾವ ರೀತಿ ಮಾಡಿದ್ದಾರೆ ಅಂತ ನಾನು ಅದನ್ನು ಪುನಃ ಇದು ಮಾಡಿ. ಆದರೆ ಜಾಗವನ್ನು ನಿಮಗೆ ಸ್ಯಾಂಕ್ಷನ್ ಮಾಡಲಿಕ್ಕೆ ಆಗ್ತದೆ. ಯಾವ ರೀತಿ ಮಾಡ್ಬೋದು ಅನ್ನುವಂಥ ನಾನೇ ಪರಿಶೀಲಿಸಿ ನಿಮಗೆ ಅದನ್ನು ಮಾಡಿಕೊಡುವಂಥ ವೈಯಕ್ತಿಕವಾಗಿ ತಗೊಂಡು ಅದನ್ನು ಮಾಡಿಕೊಡುವಂಥ ಕೆಲಸ ಭರವಸೆ.
ಕೋರ್ಟ್ ಆರ್ಡರ್ ಯಾವುದು, ಯಾರ ಮೇಲೆ ಅದು ಕೇಸು, ಯಾರ್ದು ಮನೆ?
ಗೊತ್ತಾಯಿತು.
ನೀವು ಹೇಳಿದ್ರೆ ಏಕಾಏಕಾಗಿ 50 ಜನ ತಹಸೀಲ್ದಾರ್ ತಂಡ BD ಎಲ್ಲ ಬಂದು ಬೆಳಗಿನ ಜಾವ 10 ಗಂಟೆ ಹೋದ್ರೂ ಒಂದು ಆಫೀಸಲ್ಲಿ ಒಂದು ಯಾರು ಬರೋದಿಲ್ಲ. ಯಾವ ಆಫೀಸ್ಗೆ ಹೋದ್ರೂ ಯಾರು ಇರೋಲ್ಲ. 5 ಗಂಟೆಗೆಲ್ಲ ಬಂದು 6-7 ಗಂಟೆ ಒಳ್ಳೆ ಜಮಾತಿ ನೋಡಿದ್ದಾರೆ. ಕಾಲು ಹಿಡಿದು ಸರ್ ಕೋರ್ಟ್ ನೋಟಿಸಾರ ಕೊಡಿ, ಏನಂತ ಕೇಳೋದು ನೋಟಿಸ್?
ಅಲ್ಲ, ಕೋರ್ಟ್ ಆದೇಶಗಳು ಇದ್ರೆ
3 3 4 5 5 ಜನ
ಕೋರ್ಟ್ ಸಂಬಂಧ ಇಲ್ಲ. ಮೆಸ್ಕಾಂ ಕೊಟ್ಟಿದ್ದಾರೆ ಹೊಡೆದಾಕಿ ಮನೆ ಯಾವ್ದು ಸಾಲದ ಮನೆ ಇದು. ರೇಣುಕಗೆ ಸಂಬಂಧನೇ ಇಲ್ಲ. ಅದಕ್ಕೆ ಇವರು ಹಿಂದೇಟ್ ಹಾಕ್ತಾ ಇದ್ದಾರೆ. ಇವತ್ತು ಕೆಲಸ ಮೇಲೆ ಕ್ರಮ ಬೇಕಾಗುತ್ತೆ, ಅದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. 15 ದಿನ ಬೇಕಂದ್ರೆ ಇದನ್ನು ಪತ್ರ ನೋಡಲಿಕ್ಕೆ ಅವರಿಗೆ ಎಲ್ಲ ದಾಖಲೆ ಇದೆ. 15 ದಿನ ಆಯ್ತು, ನಾಳೆಗೆ 15 ದಿನ ಆಗ್ತದೆ.
ಏಸು ಕೊಡಿ
ಏನಪ್ಪ, ತಹಸೀಲ್ದಾರ್ ಸಿಗುದಿಲ್ವಾ?
ಇಲ್ಲ ಸರ್, ಅವರು ಸುಳ್ಯ ತಹಸೀಲ್ದಾರ್ ಡೆತ್ ಆಗಿದೆ ಸರ್, ಅಲ್ಲಿದ್ದಾರೆ.
ಸುಳ್ಯ ತಹಸೀಲ್ದಾರ್ ಇಲ್ಲ. ಯಾರ್ದು?
ಲೇಡಿ
ಯಾರು ಫೋನ್ ತೆಗಿಬೇಕು?
ತೆಗೆದು ಈಗ ನಾವು ಒಂದು ನಿಮಿಷ ಕೊಡುವಾಗ ನಾನು ಡೆತ್ತಲ್ಲಿದ್ದೇನೆ ಸರ್, ಒಂದು 10 ನಿಮಿಷ ಮಾಡ್ತೇನೆ.
ಮನೆಯಲ್ಲ, ರೇಣುಕಾ ಮನೆ, ರೇಣುಕಾ ಮನೆ ಇದ್ದು ಪರವಾಗಿಲ್ಲ.
ಫಾರೆಸ್ಟ್
ನೋಟಿಸ್ ಕೊಟ್ಟು ಕೋರ್ಟ್ ಆರ್ಡರ್ ಕೊಡಿ ನೋಟಿಸ್ ನೀ ಅಂತ ಕೇಳೋದು. DC order ಕೊಟ್ಟಿದ್ದೀವಿ ಎಲ್ಲ ಹಾಕಿ ಎಲ್ಲ ಜಮಾತಿ ಮಾಡಿ ಒಂದು ವಾರ ಇವತ್ತಿಂದ 50 ದಿವಸ ಬೇಕಾದ್ರೆ ಅದನ್ನೇ ಬೀದಿಲಿ ಕರೆಂಟ್ ಇಲ್ಲ, ನೀರು ಇಲ್ಲ.
ಮನೆ ಇದೆಯಾ ಅಲ್ಲಿ?
ಮನೆಯಿಂದ ಕೋರ್ಟ್ ಹಾಕೋದು ಇಲ್ಲಿ ಅದೇ ಜಾಗ.
ಎಲ್ಲಿ?
ಎಲ್ಲ ಒಂದು 10-15 ಲಕ್ಷ ರೂಪಾಯಿ ಮನೆಯನ್ನು ಸರಿ ಮಾಡಿ ನಮ್ಮ ಹೆಸರಿನಲ್ಲಿ ನಮ್ಮ ಮಗಳಲ್ಲಿ ಹಿಂದ್ಗಡೆ ಮನೆಯಲ್ಲಿ ಕೆಲಸ ಕೊಡೋರು ಅವ್ರು ಓಡಿ ಬಂದು ಸ್ವಾಮಿ ದುಡಿತಾ ಇರೋದು ಅವ್ರ ಮನೆಯಲ್ಲಿ, ನಮ್ಮ ತಂದೆ ಮನೆಯಲ್ಲಿ ಎಲ್ಲ ಕಡೆ ಸಾಲ ಕೊಟ್ಟು ಓಡಿ ಅವರು ನೀನು ಯಾಕೆ
ಯಾರು?
ಎಲ್ಲ ಸೇರಿ ಎಲ್ಲ ಬಂದು ಒಂದು ತಂಡ ಎಲ್ಲ ಆಫೀಸೆಲ್ಲ ಹಾಕಿದ್ದಾರೆ. ಬೆಂಗಳೂರು, ಬೆಂಗಳೂರು, ಹುಬ್ಬಳ್ಳಿ ಪೊಲೀಸರು ನಮಗೆ ಯಾರು ಕೊಟ್ಟರು ಇವತ್ತಂದ್ರೆ ನಮಗೆ ಏನಂತ ಕೇಳೋದು ನೋಡಿ.
ಅಲ್ಲ, ಸರ್ಕಾರಿ ಜಾಗನ?
ಸರ್ಕಾರಿ ಜಾಗ, ಫಾರೆಸ್ಟ್.
ಫಾರೆಸ್ಟಾ?
ಅಲ್ಲಿಂದ ಒಂದು 3,000 ಚಿಲ್ಲರೆ ಎಕರೆ ಗೌರ್ಮೆಂಟು 120 ಇದರಲ್ಲಿ ಇದೆ. ನಾವಿರೋದು 219 ಸರ್ವೆ ನಂಬರು. ಅಂಬೋಡಿ ಎಂಬುವನು ಒಂದು 50, 60, 100 ಸೆಂಟನ್ನು ಅವನು ಅನುವಾದಲ್ಲಿ ಇಟ್ಟಿದ್ದ ಜಾಗ ಅದು. ನಾವೆಲ್ಲ ಒಂದೇ ಕಡೆ ಕೂಲಿ ಮಾಡ್ಕೊಂಡು, ಅಲ್ಲೆಲ್ಲ ಕೂಲಿ ಮಾಡ್ಕೊಂಡು ಬಾಡಿಗೆ ಕಟ್ಟೋಲ್ಲ. ನಮ್ಮ ತಂದೆ ತಾಯಿ ಮಾಡಿದ ಜಾಗ ಇದು.
ನೀವು ಒರಿಜಿನಲ್ ಊರಲ್ಲಿ?
ನಮ್ಮ ಒರಿಜಿನಲ್ ಊರು ಕುಂದಾಪುರ. ನಾವು ಇಲ್ಲಿ ಚಿಕ್ಕ
ಎಷ್ಟು ವರ್ಷ ಆಯ್ತು ಆ ಜಾಗಕ್ಕೆ ಬಂದು?
ಹಾಂ, ನಾವು ಅಲ್ಲಿ ಬಂದು 2005ರಲ್ಲಿ ಬಂದವರು ನಾವು.
ಆ ಜಾಗಕ್ಕೆ ಬಂದು ಎಷ್ಟು ವರ್ಷ ಆಯ್ತು? 2005.
5 ಮನೆ ಕಟ್ಟೋಕ್ಕೆ ಶುರು ಮಾಡಿ ಈ 19
ವೋಟರ್ ID ಎಲ್ಲ ಮಾಡಿದ್ದೀರಾ?
ಒಟ್ಟು ಇದೆ.
ಅದ ಈಗ ನಿಮಗೆ ಇರುವಂಥದ್ದು ಫಾರೆಸ್ಟ್ ಜಾಗನ ಅಲ್ಲ ಏನು ಅಂತ ಹೇಳಿ.
ಅದು ಗೌರ್ಮೆಂಟ್.
ಆ ತಹಸೀಲ್ದಾರ್ ಕಡಬ ಕೊಡಪ್ಪ. ಎಷ್ಟು ಸಮಯ ಆಯ್ತು ಈಗ? ಈಗಿರುವ ತಹಸೀಲ್ದಾರ, ಹಿಂದೆ ಇರುವ ತಹಸೀಲ್ದಾರ್
ಈಗ ಏನಿಲ್ಲ, ಆನಂದ ಶಂಕರ್ ತಹಸೀಲ್ದಾರ್ ಅವರು ಕಟ್ಟಬೇಡ ಅಂತ ಇಟ್ಬಿಟ್ರು.
ಅವರು?
ಆಮೇಲೆ ಬೆಳ್ತಂಗಡಿಯಲ್ಲಿ ಹೋಗಿಬಿಟ್ಟು ಮಂಗೇರ ಹತ್ರ ಹೋಗಿ ನಾನು ದೂರು ಕೊಟ್ಟೆ. ಅವ್ರು ತಹಸೀಲ್ದಾರ್ಗೆ ಫೋನ್ ಮಾಡಿದೆ, ಬಡವರು ಕಟ್ಟದ ಮನೆಯೆಲ್ಲ ಕೆಡೋಕ್ಕೆ ಹೋಗಬೇಡ, ನೀನು ಡ್ಯೂಟಿ ಮಾಡಬೇಕಾದ್ರೆ ಒಳ್ಳೆ ಕೆಲಸ ಮಾಡು, ಮತ್ತು ಬಡವ್ರ ಮನೆ ಕೆಡೋಕ್ಕೆ ಹೋಗಬೇಡ, ಇಲ್ಲ ನಾನು ಕಾನೂನು ಮನೆ ಕಳಿಸ್ತೀನಿ. ಅಲ್ಲಿ ಸುಮ್ಮನೆ ಆಗಿಬಿಟ್ರು. ಈಗ 3, 4, 5 ವರ್ಷ ಬಿಟ್ಟು ಈ ರೇಣುಕಾ ಮನೆ ಇಟ್ಕೊಂಡು ಕೋರ್ಟ್ ಆದೇಶ ಇದೆ ನೋಡಿ, ಅಶೋಕ ಆಚಾರಿ ಶ್ರೀಕಾಂತ್ ಆಚಾರ್ಯ ಎಲ್ಲ ಸೇರಿಕೊಂಡು ಕೋರ್ಟಿಗೆ ಹಾಕಿ ಅವರ ಮೇಲೆ ದಾಖಲೆ ಬೇಕು, ಇಲ್ಲ ನಮ್ಮ ಮೇಲೆ ದಾಖಲೆ ಬೇಕು ನಮಗೆ.
ಕೋರ್ಟ್ ಆದೇಶ ಇರ್ಬೋದು. ಈಗ ನಿಮ್ಮ ಬೇಡಿಕೆ ಏನು ಹೇಳಿ?
ಅಣ್ಣ ಅಣ್ಣ ನಿಶಾಂತ್ ದಾದಂದ್ರೆ ಇವರ ಮಗಳು ರೇಣುಕಾ. ಇವರ ಮಗಳಿರೋದು ಶಿಬಾಜೆ, ಬೆಳ್ತಂಗಡಿ ತಾಲೂಕು ಶಿಬಾಜೆ, AC ಪುರಿ ಮನೆಯಲ್ಲಿ ಬಾಡಿಗೆ ಇದೆ. ಅಲ್ಲಿ ಆಧಾರ್ ಕಾರ್ಡು, ವೋಟರ್ ID ಎಲ್ಲ ಅಲ್ಲಿ ಮನೆಗೆ ಮಾಡಿದ್ದಾರೆ. ಇವರಿರೋದು ಕಡಬ ತಾಲೂಕು ಕೊಕ್ರಾಡಿ ಗ್ರಾಮ ಪಂಚಾಯತು ಕಾಪಿನಬಾದೆ, ಸರ್ವೆ ನಂಬರ್ 123. 123ರಲ್ಲಿ ಟೋಟಲ್ 3200 ಎಕರೆ ಜಮೀನಿದೆ. ಇದು ಅಂಬೋಡಿಯಿಂದ 2012ರಲ್ಲಿ ಹೈದರಾಬಾದ್ ತಗೊಂಡ ನಂತರ 2000.
ನಾನು ಬೇರೆಯವರ ಬಗ್ಗೆ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ನೀವು ನಮ್ಮ ವಿಧಾನಸಭಾ ಕ್ಷೇತ್ರದ ಈ ತಾಲೂಕು ಆಫೀಸ್ ಎದುರುಗಡೆ ಬಂದು ನೀವು ಕೂತಿದ್ದೀರಿ. ಏನು ಪರಿಹಾರ ಮಾಡಲಿಕ್ಕೆ ಅಂತ ಅಧಿಕಾರಿಗಳನ್ನು ಕೂಡ ಈಗ ಮಾತಾಡ್ತೇನೆ. ನಾಳೆ ಒಂದು ದಿವಸ ಕೊಡಿ ನನಗೆ, ಒಂದು ದಿವಸ ಅಧಿಕಾರಿಗಳನ್ನು ಕರಿತೇನೆ. ಕರೆದು ನಿಮಗೆ ಏನು, ನೀವು ಇನ್ನು ಅಲ್ಲೇ ನನಗೆ ಹೊಸ ಮನೆ ಕಟ್ಟಬೇಕು ಕೊಡಬೇಕು ಅಂತ ಎಲ್ಲ ಕರೆದನ್ನು ಭಾರಿ ಕಷ್ಟ. ಸರ್ಕಾರದ ಕಾನೂನಿನ ಚೌಕಟ್ಟಲ್ಲಿ ಸ್ವಲ್ಪ ಏನಾದರೂ ಸಡಿಲಿಸಿ ನಿಮಗೆ ಆ ಜಾಗವನ್ನು ಮಂಜೂರು ಮಾಡಲಿಕ್ಕೆ ಆಗ್ತದ ಅಂತ ನೋಡ್ತೇನೆ. ಅದು ಫಾರೆಸ್ಟ್ ಜಾಗ ಅಲ್ಲ ಹೇಳಿ, ಅದನ್ನು ಮಂಜೂರು ಮಾಡಲಿಕ್ಕೆ ಬೇಕಾಗುವಂಥ ವ್ಯವಸ್ಥೆಯನ್ನು ಖಂಡಿತ ನಾನು ಮಾಡುವಂಥ ಕೆಲಸವನ್ನು ಮಾಡ್ತೇನೆ.
ಫಾರೆಸ್ಟ್ ಅಲ್ಲ, ಫಾರೆಸ್ಟ್ ಅಲ್ಲ.
ಆನಂತರ ಸರ್ಕಾರದಿಂದ ಬರುವಂಥ ಅನುದಾನದಲ್ಲಿ ನೀವೊಂದು ಮನೆ ಕಟ್ಟಲಿಕ್ಕೆ ಒಂದು ಸ್ಯಾಂಕ್ಷನ್ ಮಾಡಿಕೊಟ್ರೆ ಅದರಲ್ಲಿ ಸುಮಾರು SC ಆದರೆ ನಿಮಗೆ 2,70,000ವರೆಗೆ, 1.5, 2 ಲಕ್ಷ ರೂಪಾಯಿವರೆಗೆ ಸಿಗಬಹುದು. ನೀವು ಸ್ವಲ್ಪ ಸೇರಿಸಿ ಅದನ್ನು ಕಟ್ಟಿಕೊಟ್ರೆ ನಿಮ್ಮ ಜೀವನವನ್ನು ಕಟ್ಟಿಕೊಡ್ಬೋದು. ಇಲ್ಲ ನನಗೆ ಮನೆಯೇ ಕಟ್ಟಿಕೊಡ್ಬೇಕಂತ ಹೇಳಿದ್ರೆ ಈಗಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಹೈಕೋರ್ಟ್ ಆದೇಶ ಇನ್ನೂ ಚಾಲೆಂಜ್ ಮಾಡಿಕೊಳ್ಳುವುದು ನಮಗೆ ಒಟ್ಟು ಪರಿಹಾರ ಆಗಬೇಕು ಏನಾದರೂ. ಅದನ್ನು ನೀವು ಮೊನ್ನೆ ಬಂದಾಗಲೂ ನಾನು ನೋಡಿದೆ, ಬಟ್ ನನಗೆ ಏನು ವಿಚಾರಗಳು ಗೊತ್ತಿರಲಿಲ್ಲ. ಆದರೆ ಅಧಿಕಾರಿಗಳು ಇದನ್ನು ಬಗೆಹರಿಸ್ತಾರೆ ಅಂತ ನನಗೆ ಅವರ ಮೇಲೆ ಧೈರ್ಯ ಇತ್ತು. ಆದರೆ ಯಾವುದೇ ಇಷ್ಟುವರೆಗೆ ನಾನು ಇವತ್ತು ಬರುವಾಗಲೂ ನೀವು ಇಲ್ಲಿ ಕೂತಿದ್ರಿ. ಅದರಿಂದ ಇದಕ್ಕೆ ಒಂದು ದಿವಸ ಅವಕಾಶ ಕೊಡಿ. ನಾಳೆ ಸೋಮವಾರ ಅಧಿಕಾರಿಗಳನ್ನು, ಇವತ್ತು ಭಾನುವಾರ ಆದ್ದರಿಂದ ಅಧಿಕಾರಿಗಳನ್ನು ಕರೆದು ಮಾತಾಡಲಿಕ್ಕೆ ಆಗುವುದಿಲ್ಲ. ನಾಳೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಏನಾಗಿದೆ ಎತ್ತ ಅಂತ ನೋಡಿಕೊಂಡು ಪರಿಶೀಲಿಸಿ ಕೂಡಲೇ ಇದಕ್ಕೆ ಸರಿಯಾದ ಒಂದು ಕ್ರಮವನ್ನು ತೆಕ್ಕೊಳ್ಳಿಕ್ಕೆ, ಕಾನೂನಾತ್ಮಕವಾಗಿ ಏನು ಕ್ರಮವನ್ನು ತೆಕ್ಕೊಳ್ಬೋದು ಅದು ತೆಕ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಒಂದು ದಿವಸ ಅವಕಾಶ ಕೊಡಿ. ನಾನು ಇವತ್ತು ಈ ತುಂಬ ಜನ ಇಲ್ಲಿ ಬಂದು ಹೋಗಿರ್ಬೋದು, ಮಾತಾಡಿಕೊಂಡು ಹೋಗಿದ್ದಾರೆ ಕಾಣ್ತದೆ. ನಾವೇನು ಇಲ್ಲಿ ರಾಜಕೀಯ ಮಾಡಲಿಕ್ಕೆ ಬಂದದ್ದಲ್ಲ. ಪ್ರಾಮಾಣಿಕತನವಾಗಿ ನಿಮಗೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ಯಾವ ರೀತಿಯ ನ್ಯಾಯವನ್ನು ಕೊಡಬೇಕು, ಆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಮುಂದಿನ ದಿವಸ ಖಂಡಿತ ಮಾಡ್ತೇನೆ. ನೀವು ನಿಮ್ಮ ಈ ಏನು ಹೋರಾಟ ಇದೆ, ನಿಮ್ಮ ಸತ್ಯಾಗ್ರಹ ಥರ ಕೂತಿದ್ರಿ, ಇದನ್ನು ತಗೊಳ್ಳಿ, ಹೊರಗೆ ತಗೊಳ್ಳಿ. ನ್ಯಾಯ ಒಮ್ಮೆ ಕೊಡಿಸ್ತೀನಿ ಅಂತ ಹೇಳಿದ್ರೆ ಕೊಡಿಸುವ ಕೆಲಸವನ್ನು ಮಾಡ್ತೇವೆ. ಇಲ್ಲ ನೀವು ನಾಳೆ ಒಳಗೆ ಕೂತ್ಕೊಳ್ತೀರಿ ಅಂತ ಹೇಳಿದ್ರೆ ನನ್ನ ಅಭ್ಯಂತರಗಳು ಏನಿಲ್ಲ. ಆದರೆ ಕೂತುಕೊಂಡು ಇನ್ನೊಂದು ಸಾಧನೆ ಮಾಡಲಿಕ್ಕೆ ಏನು ಕಾಣುವುದಿಲ್ಲ. ಕಾನೂನಾತ್ಮಕವಾಗಿ ನಿಮಗೆ ಈಗ ನೀವು ಹೇಳಿರೋ ಪ್ರಕಾರ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ 94C ಅರ್ಜಿ ಇದ್ದರೆ ಆ ಜಾಗವನ್ನು ನಿಮ್ಮ ಹೆಸರಿಗೆ ಮಂಜೂರು ಮಾಡಬೇಕು. ಆ ಹಿಂದೆ ಇದ್ದರೂ ಕೂಡ ನಾನು DC ಅವರ ಹತ್ರ ಮಾತಾಡಿ ಅದನ್ನು ತಿರಸ್ಕಾರ ಮಾಡಿದರೆ ಅದನ್ನು ವಾಪಸ್ ತರಿಸಿ ನಿಮಗೆ ಮಂಜೂರು ಮಾಡಿಸುವಂಥ ಕೆಲಸವನ್ನು ಮಾಡ್ಬೋದು. ಆನಂತರ ಮನೆ ಕಟ್ಟಲಿಕ್ಕೆ ನಿಮಗೆ ಅಲ್ಲಿ ಶಾಸಕರ ಹತ್ರ ಮಾತಾಡಿ, ಯಾರ ಶಾಸಕರು ಬರ್ತಾರೆ ಅಲ್ಲಿಗೆ? ಸುಳ್ಯದವರು, ಅವರ ಹತ್ರ ಮಾತಾಡಿ, ನಮ್ಮ ಸರ್ಕಾರದವರ ಹತ್ರ ಕೂಡ ಮಾತಾಡಿ ಒಂದು ಮನೆಯನ್ನು ನಿಮಗೆ ಸರ್ಕಾರದ ಮುಖಾಂತರ ಮಂಜೂರು ಮಾಡುವ ಕೆಲಸವನ್ನು ಕೂಡ ಮಾಡಿಕೊಡ್ತೀವಿ. ಅದರಿಂದ ನೀವು ಬಡವರಿದ್ದೀರಿ, ಈ ಹೊಟ್ಟೆಗೆ ತಿನ್ನದೆ ಇದು ತಿನ್ನದೆ ಇಲ್ಲಿ ಕೂತು, ಅದು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕೂತು ನಮಗೆ ಮುಜುಗರ ಆಗ್ತದೆ, ನೋವಾಗ್ತದೆ. ನೀವು ಈ ನಿಮ್ಮ ಮುಷ್ಕರವನ್ನು ಬಿಡಬೇಕು ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ತೇನೆ. ನೀವು ನನ್ನನ್ನು ನಂಬಿದರೆ ಹೇಳಿ. ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದ ರಾಧಮ್ಮ ದಂಪತಿಗಳು ಸುಮಾರು 10 ದಿವಸದಿಂದ 14 ದಿವಸದಿಂದ
14 ದಿನ ಆಗ್ತಾ ಇದೆ. ಅತ್ತೇನ
ಪುತ್ತೂರು ತಾಲೂಕು ತಹಸೀಲ್ದಾರರು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಕಚೇರಿಯ ಮುಂದೆ ಧರಣಿಯನ್ನು ಕೂತಿದ್ದಾರೆ. ನಾನು ಅದು ನನ್ನ ವಿಧಾನಸಭಾ ಕ್ಷೇತ್ರದಿಂದ ಹೊರಗೆ ಬರುವಂಥ ವಿಧಾನಸಭಾ ಕ್ಷೇತ್ರ. ನಾನು ಮೊನ್ನೆ ವಿಚಾರಣೆ ಮಾಡುವಾಗ ಅಧಿಕಾರಿಗಳು ಇದಕ್ಕೆ ಕ್ರಮ ತಗೊಳ್ತೇವೆ, ಅದನ್ನು ವಿಚಾರಣೆ ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿ ನನಗೆ ಬಂದಿತ್ತು. ಆ ಪ್ರಕಾರ ನಾನು ಅವರನ್ನು ಭೇಟಿಯಾಗಲಿಲ್ಲ. ಇವತ್ತು ಕೂಡ ನಾನು ಬರುವಾಗ ಈ ಮರದ ಕೆಳಗೆ ಕೂತಿದ್ದಾರೆ. ನಾಳೆಯಿಂದ ನಾವು ಉಪವಾಸ ಮಾಡುವ ಮುಖಾಂತರ ನಮ್ಮ ಬೇಡಿಕೆಯನ್ನು ಇಡುತ್ತೇವೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ನಾನು ಇವತ್ತು ಅವರು ಬಂದು ಭೇಟಿ ಮಾಡಿದ್ದೀನಿ. ಅವರ ಏನು ಬೇಡಿಕೆ ಇದೆ, ಅವರ ನೋವನ್ನು ನಾನು ಕೇಳಿದ್ದೇನೆ. ಅವರ ವಾಸವಿರುವಂತಹ ಸ್ಥಳವನ್ನು ಸರ್ಕಾರಿ ಅಧಿಕಾರಿಗಳು ಕೋರ್ಟ್ ಆದೇಶ ಇದೆ ಎನ್ನುವ ಒಂದು ಮಾಹಿತಿ ಪ್ರಕಾರ ಅದನ್ನು ಪೂರ್ತಿ ನೆಲಸಮ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಕೋರ್ಟ್ ಆದೇಶವೂ ಇದೆ. ಅವರ ಬೇಡಿಕೆ, ಅವರ ವಿಚಾರ ಏನಂತ ಹೇಳಿದ್ರೆ, ಕೋರ್ಟ್ ಆದೇಶ ಇರುವಂಥದ್ದು ಇನ್ನೊಬ್ಬರ ಮನೆ ಇನ್ನೊಂದು ಹೆಸರಲ್ಲಿದೆ, ಮನೆ ಇರುವಂಥದ್ದು ಇನ್ನೊಂದು ಹೆಸರಲ್ಲಿ. ನನಗೆ ಇವತ್ತಿನವರೆಗೆ 20 ವರ್ಷದಿಂದ ಆ ಜಾಗದಲ್ಲಿ ನಾನು ವಾಸ ಮಾಡ್ತಾ ಇದ್ದೇನೆ. 94C ಅರ್ಜಿ ಕೊಟ್ಟಿದ್ದೇನೆ, ಅದನ್ನು ತಿರಸ್ಕೃತ ಅಂತ ಹೇಳಿದ್ದಾರೆ. ನನಗೆ ಬಾಕಿಯವರಿಗೆಲ್ಲ ಆ ಭಾಗದಲ್ಲಿ ಹತ್ತಿರ ಮನೆಯವರಿಗೆ 94C ಮಾಡಿಕೊಟ್ಟಿದ್ದಾರೆ, ನನಗೆ ಮಾಡಿಕೊಡಲಿಲ್ಲ. 20 ವರ್ಷದಿಂದ ಬೇರೆ ಬೇರೆ ಕಚೇರಿಗಳಿಗೆ ನಾನು ಅಲೆದಾಡಿದ್ದೀನಿ, 94Cಗಾಗಿ ಮಾಡಿಕೊಡಲಿಲ್ಲ. ಬೇರೆ ಬೇರೆ ಜನಪ್ರತಿನಿಧಿಗಳ ಕೂಡ ಮನೆಗೆ, ಅವರ ಮನೆ ಬಾಗಿಲಿಗೆ ಹೋಗಿದ್ದೀನಿ, ನನಗೆ ಆಗಲಿಲ್ಲ ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗುವುದಿಲ್ಲ. ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ನಮ್ಮ ತಾಲೂಕು ಕಚೇರಿ ಎದುರುಗಡೆ ಕೂತಿರುವಂಥ ಬಡ ಕುಟುಂಬಗಳಿದ್ದಾವೆ. ಅವರ ನೋವಿಗೆ ಸ್ಪಂದನೆ ಮಾಡುವಂಥದ್ದು ನಮ್ಮ ಧರ್ಮ. ಅವರ ಹತ್ರ ಮಾತುಕತೆ ಮಾಡಿದ್ದೀನಿ, ಅಧಿಕಾರಿಗಳಿಗೆ ಈಗ ಕರೆ ಮಾಡಿದ್ದೀನಿ, ಯಾರು ಕೂಡ ಕರೆಯನ್ನು ಸ್ವೀಕಾರ ಮಾಡ್ತಾ ಇಲ್ಲ. ನಾಳೆ ಸೋಮವಾರ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕರೆದು ಅವ್ರಿಗೆ ಹೇಗೆ 94Cಯಲ್ಲಿ ಅವರ ಜಾಗವನ್ನು, ಅವರು ವಾಸಿಸುವಂಥ ಅಡಿ ಜಾಗವನ್ನು ಅವರಿಗೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಮತ್ತು ಅವರಿಗೆ ಮನೆ ಕಟ್ಟಲಿಕ್ಕೆ ಸರ್ಕಾರದಿಂದ ಒಂದು ಯೋಜನೆಯಲ್ಲಿ ಮನೆ ಕಟ್ಟಲಿಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಒಂದು ವಿಚಾರಕ್ಕೆ ನಾವು ಬಂದಿದ್ದೇವೆ. ನಾಳೆ ಅಧಿಕಾರಿಗಳನ್ನು ಕರೆದು ಅದಕ್ಕೆ ಯಾರು ತಪ್ಪು ಮಾಡಿದ್ರೆ, ಯಾರಾದರೂ ಅಧಿಕಾರಿಗಳು ತಪ್ಪು ಮಾಡಿದರೆ ಅವರ ಮೇಲೆ ಕ್ರಮವನ್ನು ತೆಗೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ. ಅಲ್ಲದೆ ಅವರಿಗೆ ಏನು ನ್ಯಾಯ ಸಿಗಬೇಕಾ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡುವ ಮುಖಾಂತರ ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಅವರ ಹತ್ರ ಕೂಡ ಹೇಳಿದ್ದೀನಿ, ನೀವು ನಿಮ್ಮ ಉಪವಾಸ ಸತ್ಯಾಗ್ರಹವನ್ನು ವಾಪಸ್ ತಗೊಳ್ಳಿ, ನಿಮಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ವಿಚಾರವನ್ನು ಹೇಳಿದ್ದೀನಿ. ಅವರು ನಾಳೆವರೆಗೆ ಕಾಯ್ತೀನಿ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಆ ಪ್ರಕಾರ ನಾಳೆ ಅಧಿಕಾರಿಗಳನ್ನು ಮಾತುಕತೆ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸಕ್ಕೆ ಪ್ರಯತ್ನವನ್ನು ಮಾಡ್ತೇನೆ.
Okay, thank you sir.